ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಈ ಪೈಲ್ಸ್ ಈಗ ಸಾಮಾನ್ಯವಾಗಿ ಎಲ್ಲ ಕಡೆ ಕಾಡ್ತಾ ಇರುವಂಥ ಒಂದು ಕಾಯಿಲೆ, ಹೇಳ್ಕೊಳಕ್ಕೂ ಮುಜುಗರ, ಟ್ರೀಟ್ಮೆಂಟ್ ತೆಗೆದುಕೊಳ್ಳೋಕ್ಕೂ ಮುಜುಗರ, ಎರಡೂ ಮಾಡಲಿಲ್ಲ ಅಂತಂದ್ರೆ ಪ್ರಾಣ ಹೋಗೋ ಸಂಕಷ್ಟವನ್ನು ನಾವು ಅನುಭವಿಸ್ಬೇಕು. ಮೊದಲಿಗೆ ಈ ಪೈಲ್ಸ್ ಅಂದ್ರೆ ಏನು ಸರ್?
ಪೈಲ್ಸ್ ಅಂದರೆ ಆ್ಯಕ್ಚುಲಿ ಒಂದು ಹೆಮರಾಯ್ಡ್ಸ್ ಅಂತ ಕರಿತೀವಿ. ಗುದದ್ವಾರದಲ್ಲಿ ಒಂದು ಗುಳ್ಳೆ ಥರ ಸ್ವಲ್ಪ ಈಚೆ ಬರೋದು, ಬರ್ತಾ ಬರ್ತಾ ಇನ್ನೂ ಜಾಸ್ತಿ ಆಗೋದು, ಮತ್ತು ಅದರ ಜೊತೆಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಇದನ್ನು ಪೈಲ್ಸ್ ಅಂತ ಕರಿತೀವಿ, ಹೆಮರಾಯ್ಡ್ಸ್ ಅಂತ. ಆ್ಯಕ್ಚುಲಿ ಜನರು ಕಾಮನ್ ಟರ್ಮಲ್ಲಿ ಏನೇ ಆದರೂ ಪೈಲ್ಸ್ ಅಂತಾರೆ, ಬಟ್ ರೆಗ್ಯುಲರ್ ಪೈಲ್ಸ್ ಅಂದರೆ ಹೆಮರಾಯ್ಡ್ಸ್ ಅಂತ. ಇಲ್ಲಿ ಏನಾಗುತ್ತೆ, ಒಂದು ಮಾಂಸಖಂಡಗಳು ದೊಡ್ಡದಾಗಿ ಈಚೆ ಬಂದು ಅದರಿಂದ ರಕ್ತಸ್ರಾವ ಆಗ್ತಾ ಇರುತ್ತೆ. ಇದನ್ನು ಪೈಲ್ಸ್ ಅಂತ ಕರಿತೀವಿ.
ಓಕೆ ಸರ್, ಇದರ ಲಕ್ಷಣಗಳು ಹೇಗೆ ಸರ್?
ಅದೇ ಮೇಯ್ನಾಗಿ ಏನಾಗುತ್ತೆ, ಬ್ಲೀಡಿಂಗ್ ಆಗುತ್ತೆ, ಪೇಯ್ನ್ಲೆಸ್ ಬ್ಲೀಡಿಂಗ್. ಇಲ್ಲಿ ಪೇಯ್ನೇ ಇರಲ್ಲ. ಪ್ಯೂರ್ ಹೆಮರಾಯ್ಡ್ಸ್ ಇದ್ದರೆ, ಬರೀ ಪೈಲ್ಸ್ ಇದ್ದರೆ ಪೇಯ್ನ್ ಇರಲ್ಲ. Pain is not a symptom. But ಈಚೆಗಡೆ ಏನೋ ಸಿಗ್ತಾ ಇದೆ, ಒಂದೊಂದು ಸಾರಿ ಅದು ಈಚೆಗಡೆ ಸಿಕ್ಕಂಗೆ ಅದಷ್ಟಕ್ಕದೇ ಒಳಗೋಗುತ್ತೆ, ಇಲ್ಲ ನೀವು ಮತ್ತೆ ಒಳಗೆ ತಳ್ಕೋಬೇಕಾಗುತ್ತೆ, ಅಥವಾ ಒಂದೊಂದ್ಸರಿ ಫುಲ್ ಈಚೆನೇ ಬಂದು ಕೂತ್ಕೊಂಡ್ಬಿಟ್ಟಿದೆ. ಇದು ಲಕ್ಷಣ. ಈ ಜೊತೆಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಇಲ್ಲ ಡ್ರಾಪ್ ಡ್ರಾಪ್ ಬ್ಲೀಡಿಂಗ್ ಆಗುತ್ತೆ, ಇಲ್ಲ ಒಂಥರ ಸಿರಿಂಜಲ್ಲಿ ಪುಷ್ ಮಾಡ್ದಂಗೆ ಬ್ಲೀಡಿಂಗ್ ಆಗುತ್ತೆ, ಒಂದೊಂದ್ಸರಿ ತುಂಬ ಹೆವಿ ಬ್ಲೀಡ್ ಆಗಿಬಿಡುತ್ತೆ. ಇದು ಸಾಮಾನ್ಯ ಲಕ್ಷಣಗಳು. ಇದನ್ನು ತುಂಬ ದಿವಸ ತಿಂಗಳಾನ್ಗಟ್ಟಲೆ ನೆಗ್ಲೆಕ್ಟ್ ಮಾಡಿಬಿಟ್ಟು ನಾಚಿಕೆ ಬಿದ್ದು ಅಥವಾ ಇಲ್ಲ medical ಶಾಪಲ್ಲಿ ತಗೊಂಡು ಸುಮ್ಮನೆ ಇದ್ದುಬಿಟ್ರೆ ಒಂದೊಂದು ಸಾರಿ ನೋಡ್ತೀನಿ ಹಿಮೋಗ್ಲೋಬಿನ್ನು ನಾಲ್ಕು ಐದಕ್ಕೆ ಬಂದಿರೋ ಸಾಧ್ಯತೆಗಳು ಇದೆ. ನಾವು ನೋಡಿರೋದು, ನಾವು ನೋಡಿದ್ದೀವಿ. ಯಾಕೆಂದರೆ ಯಾವ ಮಟ್ಟಕ್ಕೆ ಬಂದಿರುತ್ತೆ ಅಂದರೆ ನಾರ್ಮಲ್ ಆಗಿ ಹನ್ನೆರಡರಿಂದ ಹದಿನೈದು ಇರಬೇಕು ರಕ್ತದ್ದು ಪ್ರಮಾಣ, ಹಿಮೋಗ್ಲೋಬಿನ್ ಅಂತೀವಲ್ಲ ಅದು, ಅದು ನಾಲ್ಕು ಐದಕ್ಕೆ ಬಂದುಬಿಟ್ಟಿರುತ್ತೆ. ಆ ಟೈಮಲ್ಲಿ ಅನಿಮಿಯಾ ಆಗ್ಬಿಟ್ಟು ಸಿವಿಯರ್ ಅನಿಮಿಯಾದಲ್ಲಿ ಬರ್ತಾರೆ. ಆವಾಗ ಕೇಳಿದ್ರೆ ಹೇಳ್ತಾರೆ ಯಾಕೆ ಸುಸ್ತು ಅಂತಂದರೆ ಹಿಂಗೆ ಮೋಷನಲ್ಲಿ ಬ್ಲೀಡಿಂಗ್ ಹೋಗ್ತಾ ಇದೆ ಅಂತ ನಾವು ಕೇಳಿದಾಗ ಹೇಳ್ತಾರೆ. ಈ ಥರ ಸಿಂಪ್ಟಮ್ಗಳಿರುತ್ತೆ.
ಸರ್, ಅದು ಬ್ಲೀಡಿಂಗ್ ಅಂದ್ರೆ ಮೋಷನ್ ಅಲ್ಲ ಅಥವಾ ತುಂಬಾ ಹೆವಿ ಅಂದ್ರೆ ನಾರ್ಮಲ್ ಆಗಿ
ನಾರ್ಮಲ್ ಆಗಿನೂ ಬಂದ್ಬಿಡುತ್ತೆ ಒಂದೊಂದು ಸಾರಿ, ಯೂರಿನ್ ಪಾಸ್ ಮಾಡೋವಾಗೂ ಬಂದ್ಬಿಡುತ್ತೆ. ಅದು ಈಚೆ ಬಂದ್ಬಿಟ್ಟಾಗ ಸ್ಟೇಜ್ ಫೋರಲ್ಲಿ ಹಂಗೆ ಬರ್ತಾ ಇರುತ್ತೆ, ಕಂಟ್ರೋಲೇ ಆಗಲ್ಲ. ಬಟ್ ಸಾಮಾನ್ಯವಾಗಿ ಬರೋದು ಮೋಷನ್ ಟೈಮಲ್ಲಿ ಬರುತ್ತೆ.
ಓಕೆ, ಈ ಪೈಲ್ಸ್ ಆಗೋದಕ್ಕೆ ಕಾರಣ ಏನು ಸರ್?
ಸಾಮಾನ್ಯವಾಗಿ ನಮ್ಮ ಒಂದು ಆಹಾರ ಪದ್ಧತಿ ಮತ್ತು ಈ ಈ ಜೀವನ ಶೈಲಿ ಸ್ವಲ್ಪ ಬದಲಾಗ್ಬಿಟ್ಟಿರೋದ್ರಿಂದ ಮಲಬದ್ಧತೆ ಶುರುವಾಗುತ್ತೆ ಫಸ್ಟು. ಮಲಬದ್ಧತೆಯಿಂದ ಅದನ್ನು ಬಲವಂತವಾಗಿ ಮೋಷನ್ ಪಾಸ್ ಮಾಡಿ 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 ಒಂದೇ ದಿವಸಕ್ಕೆ ಬರಲ್ಲ ಅದು, ಆಗಿ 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 ಅದೇ ಸಿಂಪ್ಟಮಿಂದ ಅದೇನಾಗುತ್ತೆ, ಗ್ರೇಡ್ ಒನ್ ಇದ್ದಿದ್ದು ಪೈಲ್ಸ್ ಬರ್ತಾ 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 ದೊಡ್ಡದಾಗಿ ಇದಾಗುತ್ತೆ. ಸಾಮಾನ್ಯವಾಗಿ ಬರೋದು ಇದು ಆಹಾರ ಪದ್ಧತಿ ಮತ್ತು ಒಂದು ಲೈಫ್ ಸ್ಟೈಲ್ ಏನಿದೆಯಲ್ಲ, ಇದನ್ನು ನಾವು ಈ ನಮ್ಮ ಹಳೆ ಕಾಲದ ಪದ್ಧತಿ ಥರ ಈ ನಾರಿನ ಪದಾರ್ಥ ಚೆನ್ನಾಗಿ ತಿನ್ನೋದು, ಆಹಾರ ಪದ್ಧತಿಯಲ್ಲಿ ಬಾಳೆಹಣ್ಣು, ಸೌತೆಕಾಯಿ, ಮೂಲಂಗಿ ಅದೆಲ್ಲ ಚೆನ್ನಾಗಿ ತಿನ್ನಬೇಕಾಗತ್ತೆ, ಚೆನ್ನಾಗಿ ನೀರು ಕುಡಿಬೇಕು, ಸೊಪ್ಪು ತರಕಾರಿ ಜಾಸ್ತಿ ಬಳಸಬೇಕು, ಸ್ವಲ್ಪ ವ್ಯಾಯಾಮ ಮಾಡಬೇಕು. ಈ ಥರ ಮಾಡೋದ್ರಿಂದ ಆದಷ್ಟು ಕಡಿಮೆ ಮಾಡಬಹುದು.
ಅಂದ್ರೆ ಲೈಕ್ ಮಲಬದ್ಧತೆ ಅಂತಂದ್ರೆ ಆಗೋದು.
ಮೇಯ್ನ್ ಆಗಿ ಕಾನ್ಸ್ಟಿಪೇಷನ್.
ಆ ಗಟ್ಟಿ ಆದಾಗ ನಾವು ಟಾಯ್ಲೆಟ್ಗೆ ಅಂದ್ರೆ ವಾಶ್ರೂಮ್ ಹೋದಾಗ ಬಲವಂತವಾಗಿ ನಾವು ಫೋರ್ಸ್ಫುಲಿ ಇದ್ ಮಾಡ್ತೀವಿ, ಅದರಿಂದಾಗಿ ಸಮಸ್ಯೆ ಆಗುತ್ತೆ.
ಗಟ್ಟಿ ಆಗೋದು. ಬಲವಂತವಾಗಿ ಹೋದಾಗ ಹ್ಞೂ ಹೌದು, ಬರುತ್ತೆ ಬರುತ್ತೆ.
ಹ್ಮ್ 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 ಓಕೆ ಸರ್, ಇನ್ನ ಈ ವೆಸ್ಟರ್ನ್ ಟಾಯ್ಲೆಟ್ಗಳು ಬಂದ ಮೇಲೆ ನಾವು ಬಾತ್ರೂಮಲ್ಲಿ ಕೂತ್ಕೊಳ್ಳುವಂತ ಸಮಯನ ಜಾಸ್ತಿ ಮಾಡ್ತಿದ್ದೀವಿ, ಪೋಸ್ಚರ್ ಕೂತ್ಕೊಳ್ಳುವಂಥ ಪೋಸ್ಚರು ಚೇಂಜ್ ಆಗಿದೆ.
ಹೌದು
ಇದಕ್ಕೂ ಪೈಲ್ಸ್ಗೆ ಏನಾದ್ರು ಸಂಬಂಧ ಇದೆಯಾ ಸರ್?
ಹೌದು, ಆದಷ್ಟು ಏನಾದರೆ ಪೋಸ್ಚರ್ ಅಂದರೆ ಅಲ್ಲಿ ತುಂಬ ಹೊತ್ತು ಕೂರಬಾರ್ದು, ಬಲವಂತವಾಗಿ ಹೋಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡೋದು ಬಹಳ ಒಳ್ಳೆಯದು.
ಹ್ಮ್ ಹ್ಮ್
ಇತ್ತೀಚೆಗೆ ಎಲ್ಲ ಕಡೆ ಇದಾಗಿರೋದ್ರಿಂದ ಅದರಿಂದನೇ ಬರುತ್ತೆ ಅಂತಲ್ಲ, ಬಟ್ ಅಲ್ಲಿ ತುಂಬ ಹೊತ್ತು ಕೂರೋದ್ರಿಂದ ಆ ರೀಜನಲ್ಲಿ ಬೇರೆ ಸಮಸ್ಯೆಗಳು ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಹ್ಮ್ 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 ಇನ್ನ ಇದ್ರೊಳಗಡೆ ಸ್ಟೇಜಸ್ ಏನಾದ್ರು ಇರುತ್ತೆ ಸರ್ ಪೈಲ್ಸ್ ಅಲ್ಲಿ?
ಹೌದು, ಇದರಲ್ಲಿ grade one, grade two, grade three, grade four ಅಂತೀವಿ.
ಹಾ. ಹ್ಮ್
ಬರೀ ಜಸ್ಟ್ ಬ್ಲೀಡಿಂಗ್ ಆಗ್ತಾ ಇದ್ದರೆ, ಏನೂ ಸಿಗದೇ ಇದ್ದರೆ ಗ್ರೇಡ್ ಒನ್.
ಹ್ಮ್
ಗ್ರೇಡ್ ಟೂ ಅಲ್ಲಿ ಸ್ವಲ್ಪ ಈಚೆ ಸಿಗ್ತಾ ಇರುತ್ತೆ ಬ್ಲೀಡಿಂಗ್ ಜೊತೆಯಲ್ಲಿ.
ಹ್ಮ್ ಹ್ಮ್
ಗ್ರೇಡ್ ತ್ರೀಯಲ್ಲಿ ಏನಾಗುತ್ತೆ, ಒ ಈಚೆ ಬಂದು ಕೂತ್ಕೊಂಡ್ಬಿಡುತ್ತೆ, ಒಳಗೆ ತಳ್ಕೋಬೇಕು ನೀವು ಮಾಂಸ, ಪೈಲ್ಸ್ ಮಾಂಸ.
ಹ್ಮ್ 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 ಹ್ಮ್
ಗ್ರೇಡ್ ಫೋರಲ್ಲಿ ಈಚೆ ಬಂದೇ ಇದ್ದು ಬಿಡುತ್ತೆ, ಒಳಗೆ ತಳ್ಳಿದ್ರೂ ಹೋಗಲ್ಲ, ಅದನ್ನು ಸ್ಟೇಜ್ ಫೋರ್ ಅಂತ ಕರಿತೀವಿ.
ಹ್ಮ್ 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 ಸರ್, ಇದಕ್ಕೆ ಏಜಿನ ಲಿಮಿಟ್ ಅಂತ ಏನಾದ್ರು ಇದೆಯಾ ಸರ್ ಈ ಒಂದು ಪೈಲ್ಸ್ಗೆ?
ಇಲ್ಲ, ಸಾಮಾನ್ಯವಾಗಿ ಆಲ್ಮೋಸ್ಟ್ ಈಗ ಇಪ್ಪತ್ತರಿಂದ ಎಂಬತ್ತರವರೆಗೂ ಎಲ್ಲ ವಯಸ್ಸಲ್ಲೂ ಬರ್ತಾ ಇದೆ.
ಹ್ಮ್ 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 ಅಂದ್ರೆ ಈಗ ಮುಂಚೆ ಎಲ್ಲ ಸ್ವಲ್ಪ ವಯಸ್ಸಾದಂಥವ್ರಿಗೆ ಅಂತ ಇತ್ತು, ಬಟ್ ಇದು ಈಗ ಹ್ಮ್
ಅದು ಬರ್ತಾ ಇತ್ತು, ಈಗ because of ಈ ಮಾಡರ್ನೈಸೇಷನ್ ಎಲ್ಲ ವಯಸ್ಸಲ್ಲೂ ಬರ್ತಾ ಇದೆ.
ಸರ್, ಈಗ ಪೈಲ್ಸ್ನ ಕಂಟ್ರೋಲ್ ಮಾಡೋದಕ್ಕೆ ಈ ಎಕ್ಸಸೈಸ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಾ?
ಹೌದು, ಎಕ್ಸಸೈಸು ಆಗುತ್ತೆ, ಆಹಾರ ಪದ್ಧತಿ ಚೇಂಜ್ ಮಾಡಿದ್ರೆ ಸಾಕಷ್ಟು ಕಡಿಮೆ ಆಗಿಬಿಡುತ್ತೆ.
ಹ್ಮ್ ಸರ್, ಇನ್ನು ಇದಕ್ಕೆ ಟ್ರೀಟ್ಮೆಂಟ್, ಈ ಪೈಲ್ಸ್ಗೆ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಹೇಗಿರುತ್ತೆ ಸರ್?
ಸ್ಟೇಜ್ ಒನ್ ಆ್ಯಂಡ್ ಟೂಗೆ ಸಾಮಾನ್ಯವಾಗಿ medical ಮ್ಯಾನೇಜ್ಮೆಂಟೇ ಸಾಕು, operation ಅಗತ್ಯ ಬೀಳಲ್ಲ.
ಹ್ಮ್ ಹ್ಮ್
ಏನಾಗುತ್ತೆ, ಅದಕ್ಕೆ ಒಂದು ಸ್ವಲ್ಪ ಮೋಷನ್ನು ಸಾಫ್ಟ್ ಆಗೋ ಥರ ಟಾನಿಕ್ ಕೊಡ್ತೀವಿ ಮತ್ತು ಹೇಳ್ತೀವಿ, ಇದನ್ನೇ ಕಂಟಿನ್ಯೂ ಮಾಡೋಕ್ಕಾಗಲ್ಲಮ್ಮ ಲೈಫ್ ಲಾಂಗು, ನೀವು ಆಹಾರ ಪದ್ಧತಿ ಎಲ್ಲ ಬದಲಾಯಿಸ್ಕೊಂಡು ನ್ಯಾಚುರಲ್ ಆಗಿ ಮೋಷನ್ ಸಾಫ್ಟ್ ಆಗಾಗ ಮಾಡ್ಕೊಳ್ಳಿ ಅಂತ ಒಂದು ಹೇಳಿ ಒಂದೆರಡು ಕ್ರೀಮು ಮಾತ್ರೆಗಳು ಕೊಟ್ಟಾಗ ಸಾಮಾನ್ಯವಾಗಿ ಸೆಟ್ಲ್ ಆಗಿಬಿಡುತ್ತೆ.
ಹ್ಮ್ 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 ಹ್ಮ್
Ninety percent of the sign settle ಆಗಿಬಿಡುತ್ತೆ.
ಹ್ಮ್ ಹ್ಮ್
ಸ್ಟೇಜ್ ತ್ರೀ ಆ್ಯಂಡ್ ಫೋರ್ಗೆ surgery ಬೇಕಾಗುತ್ತೆ.
ಹ್ಮ್
ಅದು surgery ಓಪನ್ surgery ಮಾಡಬಹುದು ಅಥವಾ ಲೇಸರ್ ಬಳಸ್ಬೋದು, ಡಿಪೆಂಡಿಂಗ್ ಅಪಾನ್ the situation ಮತ್ತು ಅಫೋರ್ಡಬಿಲಿಟಿ, ಪೇಷಂಟ್ ಯಾವುದು ಇಂಟ್ರೆಸ್ಟ್ ಇದೆ ಅದು ನೋಡಿಕೊಂಡು ಎರಡು ಥರನೂ ಮಾಡಿಬಿಟ್ಟು operation ಮಾಡಬೇಕಾಗಿ ಬರುತ್ತೆ.
hmm ಹ್ಮ್ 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 ಓಕೆ
ಒನ್ ಆ್ಯಂಡ್ ಟೂನ medical ಮ್ಯಾನೇಜ್ಮೆಂಟೇ ಮಾಡ್ಬೋದು.
ಓಕೆ ಸರ್, ಇನ್ನು ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಅನಸ್ತೇಷಿಯಾ ತೆಗೆದುಕೊಳ್ಳೇಬೇಕು, ಎರಡು ಮೂರು ದಿನ ಆಸ್ಪತ್ರೆಯಲ್ಲಿ ಇರಲೇಬೇಕು, ಆ ಥರದ್ದು ಏನಾದ್ರು ಇದೆಯಾ ಸರ್?
ಇದು ಡಿಪೆಂಡ್ಸ್, ನಾವು ಲೋಕಲ್ ಅನಸ್ತೀಶಿಯಾದಲ್ಲೂ ಮಾಡ್ತೀವಿ, but stage three and four ಹೋದಾಗ ಸಾಮಾನ್ಯವಾಗಿ ಇತ್ತೀಚೆಗೆ it is not good without anaesthesia.
ಹ್ಮ್ ಹ್ಮ್ hmm Hmm
But ನಮ್ಮಲ್ಲಿ ಆ್ಯಕ್ಚುಲಿ ಸ್ಪೈನಲ್ ಅನಸ್ತೀಶಿಯಾ ಸಾಮಾನ್ಯವಾಗಿ ಅವಾಯ್ಡ್ ಮಾಡ್ತೀವಿ ನಾವು.
ಹ್ಮ್ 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 ಹ್ಮ್
ಶಾರ್ಟ್ ಜಿ ಅಂತ ಒಂದು ಕೊಟ್ಬಿಟ್ಟು ಮಾಡ್ತೀವಿ. ಎರಡು ಮೂರು ದಿವಸ ಏನಿರೋ ಅಗತ್ಯ ಇರಲ್ಲ, ಸಾಮಾನ್ಯ ಬೆಳಗ್ಗೆ ಬಂದರೆ ಸಾಯಂಕಾಲ ಮನೆಗೆ ಹೋಗಬಹುದು.
ಹ್ಮ್ ಹ್ಮ್ ಓಕೆ, ಈ ಪೈಲ್ಸ್ಗೂ ಲೇಸರ್ ಟ್ರೀಟ್ಮೆಂಟ್ ಇದೆಯಾ ಸರ್ ನಿಮ್ಮಲ್ಲಿ?
ಇದೆ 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 ಲೇಸರ್ ಟ್ರೀಟ್ಮೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಸ್ಟೇಜ್ ಫೋರ್ಗೆ ಲೇಸರ್ ಟ್ರೀಟ್ಮೆಂಟ್ ನಾವು ಅಡ್ವೈಸ್ ಮಾಡಲ್ಲ, ಲೇಸರ್ ಜೊತೆಯಲ್ಲಿ ಓಪನ್ surgery ನೂ ಮಾಡಬೇಕಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸ್ಟೇಜ್ ಟೂ ಆ್ಯಂಡ್ ತ್ರೀಯಲ್ಲಿ ಪ್ಯೂರ್ ಲೇಸರ್ ಟ್ರೀಟ್ಮೆಂಟ್ ಮಾಡಬಹುದು.